ಲೋಕಸಭೆ ಚುನಾವಣೆಗೆ ಎಲ್ಲಾ ಪಕ್ಷಗಳು ಕೂಡ ತನ್ನದೇ ಆದಂತ ಒಂದು ಸ್ಟ್ರಾಟಜಿಯನ್ನ ರೂಪಿಸ್ತಾ ಇರುವಂತದ್ದು. ಅದರ ಜೊತೆಗೆ ಕಾಂಗ್ರೆಸ್ ಕೂಡ ಅಷ್ಟೇ. ಕಾಂಗ್ರೆಸ್ನಲ್ಲಿ ಇನ್ನ ಟಿಕೆಟ್ಗೋಸ್ಕರ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದವರು ನಮಗೆ 3 ಟಿಕೆಟ್ ಕೊಡಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ಪ್ರತಿ ಕ್ಷೇತ್ರಗಳಲ್ಲೂ ಕೂಡ ಸಚಿವರಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡಲಾಗಿದೆ. 3 ಟಿಕೆಟ್ಗೆ ಮುಸ್ಲಿಂ ನಾಯಕರಿಂದ ಬೇಡಿಕೆಯನ್ನ ಇಡಲಾಗಿರುವಂತದ್ದು. ಆ 3 ಕ್ಷೇತ್ರ ಯಾವ್ದಪ್ಪ ಅಂತ ನೋಡೋದಾದ್ರೆ ಬೆಂಗಳೂರು ಸೆಂಟ್ರಲ್, ಹಾವೇರಿ ಲೋಕಸಭಾ ಕ್ಷೇತ್ರ, ಬೀದರ್. ಈ 3 ಲೋಕಸಭಾ ಕ್ಷೇತ್ರದಲ್ಲಿ ಮುಸ್ಲಿಮರಿಗೆ ಟಿಕೆಟ್ ಕೊಡಬೇಕು ಅಂತ ಡಿಮ್ಯಾಂಡ್ ಅನ್ನ ಇಡಲಾಗಿದೆ. ಕಾಂಗ್ರೆಸ್ಗೆ ಸಾಂಪ್ರದಾಯಿಕವಾಗಿರುವಂತ ಮುಸ್ಲಿಂ ಮತಗಳು, ಅದರಲ್ಲೂ ಈ ಬಾರಿ ವಿಧಾನಸಭೆ ಚುನಾವಣೆಯನ್ನ ಗೆಲ್ಲುವಂತ ನಿಟ್ಟಿನಲ್ಲಿ ನಮ್ಮ ಪಾತ್ರ ದೊಡ್ಡದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಗೆಲ್ಲಕ್ಕೆ ಸಹಕಾರಿ ಇರುವಂತ ಕ್ಷೇತ್ರಗಳಿಗೆ ಭಾರಿ ಬೇಡಿಕೆಯನ್ನ ಇಟ್ಟಿರುವಂತದ್ದು ಮುಸ್ಲಿಂ ಸಮುದಾಯದವರು. 3 ಟಿಕೆಟ್ ಅನ್ನ ಕೊಡ್ಲೇಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೇಳ್ತಾ ಇರುವಂತದ್ದು, ಇನ್ನ ಬೀದರ್ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೇಳ್ತಾ ಇದ್ದಾರೆ. Because ಈ 3 ಜಿಲ್ಲೆಗಳಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದವರಿದ್ದಾರೆ. ನಾವು ಗೆದ್ದೇ ಗೆಲ್ತೀವಿ ಈ ಬಾರಿ ಟಿಕೆಟ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮದೇ ಸರ್ಕಾರ ಕೂಡ ಇದೆ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಸಕರು ಕೂಡ ಇದ್ದಾರೆ. ಗೆಲ್ಲುವಂತ ಚಾನ್ಸಸ್ ಇನ್ನೂ ಹೆಚ್ಚಿನದಾಗಿರುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವರು ಹಕ್ಕೊತ್ತಾಯವನ್ನ ಮಾಡ್ತಾ ಇದ್ದಾರೆ. ಬಲಿಗಾಗಿ ಕಾಯ್ತಿವೆ ವಿದ್ಯುತ್ ತಂತಿಗಳು, ಟ್ರಾನ್ಸ್ಫಾರ್ಮರ್ ಶಾಕ್, ಅದೇ ರಸ್ತೆಯಲ್ಲಿ ಓಡಾಟ, ಎಚ್ಚೆತ್ತುಕೊಳ್ಳದ ಜೆಸ್ಕಾಂ, ಜೀವ ಭಯದಲ್ಲೇ ಸಂಚಾರ, ಯಮತಂತಿಗಳು. News18 reality check. ಕೊಪ್ಪಳದಲ್ಲಿ ಬಲಿಗಾಗಿ ಕಾದು ನಿಂತಿರುವಂತದ್ದು ಟ್ರಾನ್ಸ್ಫಾರ್ಮರ್ಸ್. ಬೀದಿ ಬೀದಿಗಳಲ್ಲೇ ಬಿದ್ದಿವೆ ಟ್ರಾನ್ಸ್ಫಾರ್ಮರ್ನ ತಂತಿಗಳು. ಜನರು ನಡೆದಾಡುವಂತ ದಾರಿಯಲ್ಲಿ ಬಿದ್ದಿದ್ರೂ ಕೂಡ ಕಾಣ್ತಾ ಇಲ್ವಾ? ಅಶೋಕ ವೃತ್ತದಿಂದ ಮುಂಡರಗಿ ಭೀಮರಾಯ್ ವೃತ್ತದಲ್ಲಿ ಭಯ ನಿರ್ಮಾಣವಾಗಿರುವಂಥದ್ದು. ಶಾಲೆ ಕಾಲೇಜುಗಳು ಇರುವಂತ ಜಾಗದಲ್ಲೇ ಅಪಾಯಕ್ಕೆ ಆಹ್ವಾನವನ್ನು ನೀಡಲಾಗಿದೆ. ಬೆಂಗಳೂರು ಅವಘಡದ ಬಳಿಕವೂ ಕೂಡ ಎಚ್ಚೆತ್ತುಕೊಂಡಿಲ್ಲ ಜೆಸ್ಕಾಂ. ಇದು ಸಾಕಷ್ಟು ಕಡೆ ಇದೇ ರೀತಿಯಾದಂಥ ಸಮಸ್ಯೆಗಳು ಎದುರಾಗ್ತಾ ಇದ್ರು ಕೂಡ ಅಲ್ಲಿನ ಕೆಇಬಿ ಸಂಸ್ಥೆಯವರು ಎಚ್ಚೆತ್ತುಕೊಳ್ತಾ ಇಲ್ಲ. ಅದಕ್ಕೆ ಮತ್ತೊಂದು ಎಕ್ಸಾಂಪಲ್ ಜೆಸ್ಕಾಂನ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ನಿಮ್ಗೆ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿ ವಿದ್ಯುತ್ ತಂತಿಗಳು ನೇತಾಡ್ತಾ ಇದ್ದಾವೆ ಅನ್ನುವಂಥದ್ದನ್ನ ಗಮನಿಸ್ಬೋದು. ಅಲ್ಲಿ ಜನರೆಲ್ಲ ಓಡಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಓಡಾಡುವಂತ ಪ್ರದೇಶದಲ್ಲಿ ಈ ರೀತಿಯಾಗಿ ವಿದ್ಯುತ್ ತಂತಿಗಳು ಕೆಳಗಡೆ ಬಿದ್ದಿರುವಂಥದ್ದು ಅಪಾಯಕ್ಕೆ ಆಹ್ವಾನ ಕೊಟ್ಟಂತಿದ್ರೂ ಕೂಡ ಜೆಸ್ಕಾಂನ ಅಧಿಕಾರಿಗಳು ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ.
ಜಿಲ್ಲೆಯಲ್ಲಿ ನಗರ ಪ್ರದೇಶ ಸೇರಿದಂತೆ ಗ್ರಾಮೀಣ ಭಾಗದಲ್ಲೂ ಕೂಡ ಈ TCಗಳು ರೋಡ್ಗೆ ಇದಾವೆ, ಒಂದು ಶಾಲೆ ಒಳಗಡೆ ಇದಾವೆ, ಶಾಲೆ ಕಂಪೌಂಡಿಗೆ ಹಚ್ಚಿದಾವೆ. ಆಮೇಲೆ ಅತಿ ಹೆಚ್ಚು ಮಂದಿ ಎಲ್ಲಿ ಓಡಾಡ್ತಾರೆ ಅಂತಲ್ಲೇನ TCಗಳನ್ನು ಕುಂದಿರ್ಸಿದ್ದಾರೆ. ಅದು ಅವತ್ತಿಗೆ ಅನಿವಾರ್ಯ ಆಗಿರ್ಬೋದು, ಬಟ್ ಇವತ್ತು ಇಂಥ ಅವಘಡಗಳು ನಡೀತಿದ್ದಾವೆ ಈ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ. ಇಂಥವುಗಳನ್ನು ಪ್ರಕರಣಗಳು ಹೆಚ್ಚಾಗತ್ತವೆ. ಹಾಗಾಗಿ ಕೊಪ್ಪಳದ ಮತ್ತು ಕೊಪ್ಪಳ ಜಿಲ್ಲೆ ಗ್ರಾಮೀಣ ಪ್ರದೇಶ ಏನಿದಾವೆ ಇಲಾಖೆಯವರು ಅವುಗಳನ್ನು ಗುರುತಿಸಿ ಆದಷ್ಟು ಜನರು ಓಡಾಡತಕ್ಕಂಥ ಜಾಗ ಯಾವುದು ಸೇಫ್ಟಿ ಜಾಗ ಬಿಟ್ಟು ಸೇಫ್ಟಿ ಇರ್ತಕ್ಕಂಥ ಜಾಗಕ್ಕೆ ಅವನು ಸ್ಥಳಾಂತರಿಸ್ಬೇಕು ಅನ್ನೋದು ನಮ್ಮ ನಾಗರಿಕರ ಒತ್ತಾಯ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಶರಣಪ್ಪ ಬಾಚಲಾಪುರ. ನೋಡ್ಕೊಂಬರೋಣ.
ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು TCಗೆ ಎಲೆಕ್ಟ್ರಿಕಲ್ ಸಂಪರ್ಕ ಹೊಂದಿ ಒಬ್ಬ ಮಹಿಳೆ ಸಾವನ್ನಪ್ಪಿದ್ದು, ಸಾವನ್ನಪ್ಪಿದ ನಂತರ ಇಡೀ ರಾಜ್ಯದಲ್ಲಿ ಸಹ ಇಂಥ ಪ್ರಕರಣಗಳು ಸಂಭವಿಸುವಂಥ ಎಲ್ಲ ಲಕ್ಷಣಗಳು ಕಾಣ್ತವೆ. ಈಗಿರೋದು ನಾವು ಕೊಪ್ಪಳದ ಏನು ಒಂದು ಮುಖ್ಯ ರಸ್ತೆಯಲ್ಲಿದ್ದೇವೆ. ಇಲ್ಲಿರುವಂಥ ಬಹುತೇಕ ಏನು ಜೆಸ್ಕಾಮ್ಗೆ ಸಂಬಂಧಪಟ್ಟಿರುವಂಥ ಎಲ್ಲ TCಗಳು ಸಹ ಹೀಗೆ ತೆರೆದ ಇದರಲ್ಲಿದ್ದಾವೆ. ಅವುಗಳಿಗೆ ಒಂದು ಜಾಲರಿಯನ್ನು ಹಾಕಿ ಯಾವುದೇ ಜನ ಮತ್ತು ಬೇರೆ ಪ್ರಾಣಿಗಳು ಸಹ ಮುಟ್ಟದೇ ಇರುವಂಥ ಗಳನ್ನು ನಿರ್ಮಿಸಬೇಕಾದ ಜೆಸ್ಕಾಂ ನಿರ್ಲಕ್ಷ್ಯಕ್ಕೆ ಇದು ಉದಾಹರಣೆಯಾಗಿದೆ. ಈಗೇನು ಇಲ್ಲಿರುವಂಥ ಏನು TC ಇದೆ, ಇದು ಬಸವೇಶ್ವರ ಸರ್ಕಲದ ಹತ್ತಿರ ಇರುವಂಥದ್ದು ಮತ್ತು ಜನ ನಿಬಿಡವಾಗಿರುವಂಥ ಸ್ಥಳದಲ್ಲಿರುವಂಥ ಈ TC ಸಂಪೂರ್ಣವಾಗಿ ನೆಲದಲ್ಲಿದೆ. ಅಕಸ್ಮಾತ್ತಾಗಿ ಏನಾದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆಯಾಗಿ ಯಾರಾದರೂ ದಾರಿ ಹೋಕರು ಅದನ್ನು ಮುಟ್ಟಿದರೆ ಸಹಜವಾಗಿ ಅದು ಶಾಕ್ ಹೊಡೆಯುತ್ತದೆ ಮತ್ತು ಅನಾಹುತ ಸಂಭವಿಸುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಇದೇ ರೀತಿ ಬೇರೆ ಬೇರೆ ಸಂದರ್ಭದಲ್ಲಿ ಫುಟ್ಪಾತಿನ ಮೇಲೆ ಹೋಗುವಂಥ ಏನು ಶಾಲಾ ವಾಹನ ಮತ್ತು ಕಾಲೇಜಿಗೆ ಹೋಗುವಂಥ ವಿದ್ಯಾರ್ಥಿಗಳು ಸಹ ಈ TCಗಳ ಮಗಳೇ ಪಕ್ಕದಲ್ಲಿ ಹೋಗ್ತಾ ಇದ್ದರೂ ಸಹ ಅದು ಅಪಾಯದ ಅಂಚಿನಲ್ಲಿದ್ದರೂ ಸಹ ಅವರು ಅನಿವಾರ್ಯವಾಗಿ ಹೋಗುವಂಥ ಸ್ಥಿತಿ ಇದೆ. ಇದನ್ನು ಏನು ನಿರ್ವಹಿಸಬೇಕಾದಂಥ ಜೆಸ್ಕಾಮಕ್ಕೆ ದಿವ್ಯ ನಿರ್ಲಕ್ಷ್ಯಕ್ಕೆ ಇವೆಲ್ಲ ಸಾಕ್ಷ್ಯವಿದೆ. ಮತ್ತು ನಗರಸಭೆಯು ಸಹ ಈ ಕುರಿತು ಏನು ಎಲ್ಲೆಲ್ಲಿ TCಗಳನ್ನು ಈಗ ಬೆಂಗಳೂರು ಪ್ರಕರಣ ನಂತರ ರಾಜ್ಯದಲ್ಲಿ ಈ ರೀತಿ ಇರುವಂಥ TCಗಳನ್ನು ಗಳಲ್ಲಿ ಸುರಕ್ಷತೆಯನ್ನು ಕಲ್ಪಿಸಿ ಅನ್ನುವಂಥ ಒಂದು ಆದೇಶವೂ ಸಹ ಇದ್ದರೂ ಸಹ ಯಾರೂ ಅದರ ಬಗ್ಗೆ ಲಕ್ಷಣಗಳಿಲ್ಲ ಮತ್ತು ಅನಾಹುತವಾದಾಗ ಸಹ ಇವರು ಮತ್ತೆ ಕಣ್ತೆರೆಯುವಂಥ ಲಕ್ಷಣಗಳಿದೆ. ಈ ಕಾರಣಕ್ಕಾಗಿ ಏನು ಇಂಥವುಗಳು ಇದ್ದಾಗ ಏನೆಲ್ಲ ಸಮಸ್ಯೆಗಳಾಗ್ತವೆ ಅನ್ನೋದಕ್ಕೆ ಇಲ್ಲೊಬ್ಬರು ನಾಗರಿಕರಿದ್ದಾರೆ. ಈ ರೀತಿ TCಗಳಿರೋದ್ರಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ
ನೋಡ್ರಿ, ಇದು ನಗರ ಪ್ರದೇಶ ಮತ್ತು ಅತಿ ಹೆಚ್ಚು ಜನ ಓಡಾಡೋಂಥದ್ದು ಬಸವೇಶ್ವರ ಸರ್ಕಲ್ಲು ಮತ್ತು ಅಶೋಕ್ ಸರ್ಕಲ್. ಇಂಥವು ಬಹುತೇಕ ಹುಡುಗಿಯರು ಈ ನಗರದೊಳಗೆ ಒಂದು 10-12 ಈ ಥರ ಸಿಗ್ತಾವ್ರಿ. ಏನಂದರೆ ಒಂದು ಕೈ ಚಾಚ್ರೆ ಸ್ಕೂಲ್ ಹೋಗೋ ಹುಡುಗ್ರು ಅಲ್ಲೇ ಓಡಾಡ್ತವೆ, ಆಟೋದವ್ರು ಇರ್ತಾರೆ, ಇನ್ನೊಬ್ರು ಅತಿ ಕೈ ನಿಲುಕುವಂಥ ಸ್ಥಳದಲ್ಲಿ ಇವೆಲ್ಲ ಇದಾವೆ. ನಾವು ಮಾಧ್ಯಮದಲ್ಲಿ ನೋಡಿದ್ವಿ ಇತ್ತೀಚೆಗೆ ಮಗು ತಾಯಿ ಶಾರ್ಟ್ ಸರ್ಕ್ಯೂಟ್ ಆಗಿ ಸತ್ತಿರೋದ್ರಿಂದ ಈ ಇಲಾಖೆಯವರು ಇಂಥವುಗಳನ್ನು ಗಮನ ಹರಿಸ್ಬೇಕು. ಯಾಕಂದ್ರೆ ಅಂಥ ಪ್ರಕರಣಗಳು ಮತ್ತೆ ಎಲ್ಲೂ ಜರುಗಬಾರ್ದು ಅನ್ನೋದು ನಮ್ಮ ಒಂದು ಆಸೆ.
ಅಲ್ಲ, ಇದು ಬಹುತೇಕ ನಗರ ಮತ್ತು ಜಿಲ್ಲೆ ಗ್ರಾಮೀಣ ಭಾಗದಲ್ಲಿ ಹೇಗಿದೆ.
ಹೌದೌದ್ರಿ, ಎಷ್ಟೋ ಶಾಲೆ ಒಳಗೆ ನೋಡ್ತೀವಿ ನಾವು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆ ನಡುವೆ ಈ ಥರದ TCಗಳನ್ನು ಕುಂದಿರ್ಸಿದಾರೆ, ಕಂಪೌಂಡ್ಗೆ ಹೆಚ್ಚು ಕುಂದಿರ್ಸಿದಾರೆ, ಮ್ಯಾಲೆಲ್ಲ ಹುಡುಗ್ರು ಹತ್ತಿ ಆಟ ಆಡ್ತಿರ್ತಾವೆ. ಇಂಥವೆಲ್ಲ ಬಹಳಷ್ಟು ಕಂಡಿವಿ. ಇಲಾಖೆ ಇಂಥವುಗಳನ್ನು ಗುರುತಿಸ್ಬೇಕು, ಗುರುತಿಸಿ ಅವುಗಳನ್ನು ಸ್ಥಳಾಂತರಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರುವಾಗ ಒಂದು ಕ್ರಮ ಕೈಗೊಳ್ಬೇಕು ಅನ್ನೋದು ನಾವು ಒತ್ತಾಯ ಮಾಡ್ತೀವಿ.
ಏನಂತೇಳಿ ಈ ರೀತಿಯ ಅಪಾಯಕ್ಕಿಂತ ಮೊದಲೇ ಮುನ್ಸೂಚನೆಯನ್ನು ಅರಿತು ಅದಕ್ಕೆ ಸುರಕ್ಷತೆಯನ್ನು ಕಲ್ಪಿಸಬೇಕಾಗಿದ್ದು ಇಲಾಖೆಯ ಕರ್ತವ್ಯ. ಈ ರೀತಿ ಮುಂದಾದರೂ ಇಲ್ಲಿ ಜೆಸ್ಕಾಂನವರು ಈ ರೀತಿ ಇರುವಂಥ ಅಸುರಕ್ಷಿತವಾಗಿರುವಂಥ ಟಿಸಿಗಳಿಗೆ ಭದ್ರತೆಯನ್ನು ಒದಗಿಸ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಶರಣಪ್ಪ ಚಲಪುರ್, News18 Koppal.
ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಈಡೇರುತ್ತಿದೆ.
ಆಗಿಲ್ಲ, ನಾನು ಮೆಡಿಸಿನ್ ತಗೊಂಡು.